ನಮ್ಮ ನಿಮ್ಮ ಭವ ಬಂಧನ ಬೈಲ ಮಾಡತನ, ದೇವ್ರಿಗೆ ಮಾಡ ಜೈ ಘೋಷಿ.
ಹೌದು ಹೌದು.
ಚಾ ಕುಡಿಯವ್ರ ಬಾಯಿ ಮುಚ್ಚಿ ಕುಡ್ರಿಪ್ಪ.
ಹಂಗಲ್ ಮಾಡಬೇಡ್ರಿ.
ನಾನೇ ಬೇಷಿ ಅನಬ್ಯಾಡೋ ಹೇಸಿ.
ಹೌದು ಹೌದು.
ಏ ಮಲ್ಲೇಶಿ, ನಾನೇ ಬೇಷಿ ಅನ್ಬ್ಯಾಡ ಅಂತ ಹೌದಲ್ಲ? ದೇವ್ರಕ್ಕಿಂತಲೂ ನೀನು ನಾನು ಎಲ್ಲಿರ್ಬೇಕು ಅಲ್ಲಿರ್ಬೇಕಾಗೈತಿ.
ಹೌದು.
ನಾನೇ ಬೇಸಿ ಅನಬ್ಯಾಡೋ ಹೇಸಿ, ತಿಳದ ನೋಡ ಬಿಕನಾಶಿ. ನಾನೇ ಬೇಸಿ ಅನಬ್ಯಾಡೋ ಹೇಸಿ, ತಿಳದ ನೋಡ ಬಿಕನಾಶಿ.
ಬಂದನ ಬೈಲ ಮಾಡತನ.
ಯಾವ ಯೂನಿವರ್ಸಿಟಿಗೆ ಹೋಯ್ತು ಇವ್ರನ್ನ?
ನಿನ್ನ ಬರತನ ಬೈಲ ಮಾಡತನ, ಗುರುವಿಗೆ ಮಾಡ ಜೈ ಘೋಷೆ. ನಾನೇ ಬೇಷಿ ಅನಬ್ಯಾಡ ಹೇಸಿ, ತಿಳದ ನೋಡಬೇಕನಾಸೆ.
ಏ ಹೇಸಿ,
ನಾನೇ ಬೇಷಿ ಅನಬ್ಯಾಡ ಹೇಸಿ, ತಿಳದ ನೋಡಬೇಕನಾಸೆ.
ಪರ ಬಂದನ ಪೈಲ ಮಾಡತನ, ನಮ್ಮ ನಿಮ್ಮ ಭವ ಬಂದನ ಬೈಲ ಮಾಡತನ, ದೇವ್ರ ಮಾಡೋ ಜೈ ಘೋಷೆ. ನಾನೇ ಬೇಸಿ ಅನಬ್ಯಾಡೋ ಹೇಸಿ, ತಿಳದ ನೋಡ ಬಿಕನಾಶಿ. ನಾನೇ ಬೇಸಿ ಅನಬ್ಯಾಡ ಹೇಸಿ, ತಿಳದ ನೋಡ ಬಿಕನಾಶಿ.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ನಿನ್ನ ಬರತನ ಬೈಲ ಮಾಡತನ, ಗುರುವಿಗೆ ಮಾಡ ಜೈ ಘೋಷೆ.
ಆಹಾ.
ನಾನೇ ಬೇಷಿ ಅನಬ್ಯಾಡ ಹೇಸಿ, ತಿಳದ ನೋಡಬೇಕನಾಸೆ.
ನಾನೇ ಬೇಷಿ ಅನಬ್ಯಾಡ ಹೇಸಿ, ತಿಳದ ನೋಡ ಬಿಕನಾಸೆ.
ನಿನ್ನ ಹೊಲ ದೇವ್ರಿಗೆ ಒಪ್ಪಿಸೋ ಒಪ್ಪಿಸೋ, ಕರಕಿ ಕಡಗಿಲ ಒಗಿತಾನ ಕತ್ತರಿಸಿ. ಹತ್ತಿ ಎಂಬ ಬೀಜ ಬಿತ್ತಿ ಮಾಡತಾನ ಜ್ಞಾನದ ರಾಶಿ. ಭಕ್ತಿ ಎಂಬ ಬೀಜ ಬಿತ್ತಿ ಏ ಮಾಡತಾನ ಜ್ಞಾನದ ರಾಶಿ.
ಏನ್ ಮಾಡ್ತಾರ?
ಚೀಲ ತುಂಬಿ ಮೂಲೆಗ ಒಟ್ಟತನ,
ಚೀಲ ತುಂಬಿ ಮೂಲಾಗ ಒಟ್ಟತನ,
ಚೀಲ ತುಂಬಿ ಮೂಲೆಗ ಒಟ್ಟತನ ನಡತಾನ ತಾಯನಸಿ. ಗೂಳಿ ಮುತ್ಯ ಎಲ್ಲಿದ್ದಿ ಬಾರೋ ನಿನ್ನ ಮುಖ ತೋರ, ಶಿರುವಳಜ್ಜ ಎಲ್ಲಿದ್ದಿ ಬಾರೋ ನಿನ್ನ ಮುಖ ತೋರ.
ಭವ ಬಂಧನ ಬೈಲ ಮಾಡತನ, ನಿನ್ನ ಭವ ಬಂಧನ ಬೈಲ ಮಾಡತನ, ಗೋಳಿ ಮಾಡದೈಗೋದೆ. ನಾನೇ ಬೇಷಿ ಅನಬ್ಯಾಡ ಹೇಸಿ, ತಿಳದ ನೋಡ ಬಿಕನಾಸೆ. ನಾನೇ ಬೇಷಿ ಅನಬ್ಯಾಡ ಹೇಸಿ, ತಿಳದ ನೋಡ ಬಿಕನಾಸೆ.
ಶರತ್ ರಾಜ ರಾಜಿಕಿ ಮಾಡುತ್ತಿದ್ದ.
ಹಾ,
ಹೇ ದಶರಥ ರಾಜ ರಾಜಿಕಿ ಆಳುತ್ತಿದ್ದ ಅಯೋಧ್ಯೆ ಪೂರ ನಿವಾಸಿ. ಅಯೋಧ್ಯೆ ಪುರಕ ಸನಿಯಾದ ತಮ್ಮ ಪುಣ್ಯಕ್ಷೇತ್ರ ಕಾಶಿ.
ಹೌದೌದು.
ಅಯೋಧ್ಯೆ ಪುರಕ ಸನಿಯಾದ ನಾಗು ಕೆಂಪು ಜೀಪ್
ಹಾ, ಏ ಬ್ಯಾಡ, ಈಗೇನ್ ಬೇಡ ಹಾಡ್ಕಿ.
ಪುಣ್ಯಕ್ಷೇತ್ರ ಕಾಶಿ. ರಾಮದೇವಿ ಸೀತಾದೇವಿಗೆ,
ರಾಮದೇವಿ ಸೀತಾದೇವಿಗೆ.
ರಾಮ ಲಕ್ಷ್ಮಣ ಸೀತಾದೇವಿಗೆ ಅಂದರ ವನವಾಸಿ.
ಹೌದೌದು.
ನಾನೇ ಬೇಸಿ ಅನಬ್ಯಾಡ ನಾಗೇಶಿ ತಿಳದ ನೋಡಬೇಕನಾಚೆ. ನಾನೇ ಬೇಸಿ ಅನಬ್ಯಾಡ ನಾಗೇಶಿ ತಿಳದ ನೋಡಬೇಕನಾಚೆ.
ನಾನು ದೇಶ
ಸೀತಾ ಮಾತೆಗೆ ರಾವಣ ಒಯ್ದ ಭಿಕ್ಷಾ ಬೇಡುತ್ತ ಮಾಡಿದ ಪಾಸಿ. ಅಶೋಕದಾಗ ಇಟ್ಟಾನ ಒಯ್ದ ಕಾವಲ ಕಿಟ್ಟ ತ್ರಿಜೇಟ ರಾಶಿ. ಏ ಅಶೋಕದಾಗ ಸೀತಾಗ ಒಯ್ದ ಇಟ್ಟ ಕಾವಲ ಕಿಟ್ಟ ತ್ರಿಜೇಟ ರಾಶಿ. ಏ ಹನುಮಂತ ಹೋಗಿ ಲಂಕಾ ಸುಟ್ಟ,
ಹನುಮಂತ ಲಂಕ ಸುಟ್ಟ,
ಹನುಮಂತ ಹೋಗಿ ಲಂಕಾಕ ಸುಟ್ಟ, ರಾವಣನ ಒಪ್ಪಿಗೆ ಪಡೆದ ಬಂದ ಬಸಿ.
ಹೌದೌದು ಮಸಿ.
ತಿಳ್ಕೊರೋ ಹೇಸಿ, ನಾನೇ ಬೇಸಿ ಅನಬ್ಯಾಡೋ ಹೇಸಿ, ತಿಳದ ನೋಡಬೇಕ ನಾಸಿ.
ಹಾ ಹಾ
ಆ ನಾನೇ ಬೇಸಿ ಅನಬ್ಯಾಡ ಮಲ್ಲೇಸಿ, ತಿಳದ ನೋಡ ಬಿಕನಾಸಿ.
ನಾನು ದೇಶ
ಗಾತ ಕೆಂಡತಿ ಯಾತಕ ಬೇಕೋ ಯಾತಕ ಬೇಕೋ.
ಹೌದಾ?
ಇದ್ರಾಗ ಎಷ್ಟೋ ಲಗ್ನ ಆಗ್ಲಾರ್ದ ಇನ್ನ ಹುಡುಗರು ಕೆಲವೊಂದು ಆಗ್ಯಾವ.
ಹೌದು ಹೌದ್ರಿಪ್ಪ.
ಹೌದಾ? ಇವ ಆಗಿದವ್ರ ಅನುಭವ ಆಗ್ಲಾರ್ದವ್ರಿಗೆ ಹೇಳಿರ ಅವ್ ಮುಂದೆ ಮಾಡ್ಕೊಳಕಿಲ್ಲ. ಸುಮ್ಮ ಅಷ್ಟೇ ಸಂಕ್ಷಿಪ್ತ ಆಗಿರೋದು. ಗುಂಡು ನಗ್ತಾನ ನೋಡಿ, ಬ್ಯಾಡ್ರ ಅವ್ರದೇನ್ ಅನುಭವ ಹೇಳ್ಬೇಡ್ರ ನಮಗೆ ತನವ. ಹಂಗ ಗಾತ ಕೆಂಡತಿ ಯಾತಕ ಬೇಕೋ ಅಹಿಲ್ಯನೆಂತ ಬಿಕನಾಸಿ. ಗಂಡಗ ಬಿಟ್ಟ ಇಂದ್ರಾಗ ಕೂಡ್ಯಾಳ, ಏ ಗಂಡಗ ಬಿಟ್ಟ ಇಂದ್ರಾಗ ಕೂಡಿ ಭೋಗ ಕೊಟ್ಟ ತರುವೇಶಿ. ಕೋಪವಾಗಿ ಶಾಪ ಕೊಟ್ಟನ,
ಕೋಪವಾಗಿ ಶಾಪ ಕೊಟ್ಟನ,
ಕೋಪವಾಗಿ ಶಾಪ ಕೊಟ್ಟನ, ಕಲ್ಲಾಗಿ ಬೀಳದ ಗೌತಮ ಋಷಿ.
ಹಾ ಹಾ
ನಾನೇ ಬೇಸಿ ಅನಬ್ಯಾಡ ಹೇಸಿ, ತಿಳದ ನೋಡ ಬಿಕನಾಸೆ. ನಾನೇ ಬೇಸಿ ಅನಬ್ಯಾಡ ಹೇಸಿ, ತಿಳದ ನೋಡ ಬಿಕನಾಸೆ.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಒನ್ ಟೂ ತ್ರೀ ಫೋರ್ ನಾನೇ ಬೇಷೆಯ ನಾನೇ ಬೇಷೆಯ
ವಾಲೆ ಕುಳುಗಿ ವಾಲ್ಮೀಕಿಯಾದ ರಾಮನಾಮ ಜಪಿಸಿ. ಪರಮಾತ್ಮನ ಕರುಣೆ ಹೆಂಗೈತಿಪ್ಪ ಅಂತಂದ್ರ ಅವನ ನಾಮದೊಳಗಟ್ಟ ಶಕ್ತಿ ಅದ.
ಹೌದು ಹೌದ್ರಿಪ್ಪ, ಅವನ ನಾಮದಾಗ.
ನಿತ್ಯ ಹೋಗಿ ಬರೋರು ದಾರಿ ಬಡದು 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 ಬಡದ ಪಾಪವನ್ನ ತುಂಬಿ ಎಟ್ಟ ಒಂದಲ್ಲ ಎರಡಲ್ಲ ಏಳ ರಂಜನಿಗೆ ಎತ್ತ ಪಾಪ ಮಾಡಿದ್ದ ಯಾರು?
ಯಾರಿಪ್ಪ?
ವಾಲ್ಯ ಕೋಳಿ.
ಹೌದು ಹೌದು,
ಯಾರ ಕೊಡ್ತಾರ ಅವ್ರ ಕಡೆಯಿಂದ ಇಸ್ಕೋದು, ಕೊಡ್ಲಿಲ್ಲ ಅಂದ್ರೆ ಹೊಡೆದ ಬಡದ ಕಸ್ಕೋದು.
ಕಸ್ಬೋದು.
ಹಿಂಗ ಎಷ್ಟೋ ಜೀವಾತ್ಮನ ತೆಗೆದು ತೆಗೆದು ತೆಗೆದ ಯಾವ ವ್ಯಕ್ತಿನ ಒಂದು ಹೊಡೆದಪ್ಪ ಅಂದ್ರ ಅವ್ರ ಹೆಸರ ಮ್ಯಾಲ ಒಂದು ಹಳ್ಳ ತಂದು ಹೋಗಿತ್ತಿತ್ತು.
ಹಳ್ಳವಾಗಿದ್ದಿದ್ದು ಹೌದು.
ಅವಾಗ ಒಂದಲ್ಲ ಎರಡಲ್ಲ ಏಳು ರಂಜನಿಗೆ ತುಂಬಿರತಕ್ಕಂತ ವಾಲ್ಯ ಕೋಳಿ ಒಂದು ದಿವಸ ನಾರದ ಮನುಷ್ಯನ ಅಂದ್ರ ಸಂಚಾರ ಮಾಡ್ತಕ್ಕಂತ ನಾರದ ಮಹರ್ಷಿಗಳನ್ನ ಹಿಡ್ಕೊಂಡ.
ಏನಾತ್ರಿಪ್ಪ? ಹಾದು ಹೊಂಟಿವ್ರು. ಹೌದು,
ಅವಾಗಂದ, ಏ ಕೊಡು ಕೊಡು ನಿನ್ನ ಹತ್ತೆಗೆ ಏನೇನ್ದಾವ ತಿಳ್ಕೊಂಡು, ಮೊದಲೇ ಹಾದಿ ಬಿಡಿ ಅವ ಡಕಾಯ್ತ ಏನೇನ್ದಾವ ಕೊಡು ಇವತ್ತು ತಿಳ್ಕೊಂಡು ಅವನಿಗೆ ಕೇಳಿದಾಗ ಅವ ಅಂದ, ನನ್ನಂತೆಗೆ ಏನೈತಿ, ಒಂದು ಕೊಳ್ಳಾಗ ವೀಣೆ, ಇದೊಂದು ತಂಬೂರಿ, ಒಂದು ಚಮ್ಮಳಿಗಿ, ಜುಟ್ಟಿಗೆ ಮಲ್ಲಿಗೆ ಹೂ ಇದಟ್ಟ, ಇದಕ್ ಬಿಟ್ಟು ಇನ್ನೇನು ಇಲ್ಲ ತಂದಾಗ ಕೊಡ್ತೇವೋ ಏನೋ ಕಸ್ಕೊಲೆ ತಿಳ್ಕೊಂಡು ಹೇಳ್ದ.
ಯಾರಾದ್ರು? ಹೌದು, ಹಾ ಹಾ, ಇದಷ್ಟೇ. ಹೌದು
ಇಲ್ಲ ತಮ್ಮ, ನೀ ಮಾಡುದು ಇದು ಪಾಪ ಆಕತ್ತೋ, ಯಾರ ಕಾಲಾಗಿದು ಮಾಡಾಕತ್ತಿದಿ ಅಂತ ಕೇಳಿ.
ಹೌದು ಹೌದು,
ಇದು ಯಾರ ಕಾಲಾಗ? ಮತ್ ನನ್ನ ಹೆಂಡ್ರು ಮಕ್ಕಳು ನಾನು ಉಪಜೀವನಕ್ಕಾಗಿ ನನ್ನ ಹೊಟ್ಟಿ ಪಾಡಿಗಾಗಿ ನಾ ಮಾಡಾಕತ್ತೇನಿ, ನೀನು ಹೊಟ್ಟಿ ಪಾಡಿಗಾಗಿ ಇಂಥ ಪಾಪ ಮಾಡತ್ ಯಾರು ಹೇಳ್ಯಾರ?
ಮಾಡಾಕತ್ತೇನಿ. ಯಾರು ಹೇಳ್ಯಾರ?
ನನಗೆ ಯಾರು ಹೇಳಿಲ್ಲ ಕರೆ, ನಾ ಬದುಕಾಕ ದಾರಿನ ಇದೈತಿ, ಹುಟ್ಟನ ಇದನ್ನ ಮಾಡ್ಬೇಕಾಗೈತಿ, ಮಾಡ್ಕೊತ ಹೊಂಟೇನಿ.
ಇದನ್ನ ಮಾಡ್ಕೋತ ಬಂದನಿ.
ಅವಾಗ ವಾಲ್ಯಾ ಕೋಳಿಗೆ ನಾರದ ಮಹರ್ಷಿ ಅಂತಂದ.
ಏನಂದ್ರಿಪ್ಪ?
ಇದನ್ನೆಲ್ಲ ನಿನ್ನ ಹೆಂಡ್ರು ಮಕ್ಕಳು ನೀನು ಬದುಕುಗೋಸ್ಕರವಾಗಿ ಸಾಕು ಸಲುವಾಗಿ ಇದನ್ನ ಮಾಡಾಕತ್ತಿದೀಪ ಅಂತಂದ್ರ ಒಳ್ಳೇದೈತಿ ಮಾಡು, ನಿನಗೆ ನಾ ಬ್ಯಾಡ ಅನ್ನಂಗಿಲ್ಲ.
ಹಾ ಹಾ
ಇದು ಮಾಡೋ ಪಾಪ ಕತಿ, ಈ ಪಾಪದಾಗ ನಿನ್ನ ಹೆಂಡ್ರು ಮಕ್ಕಳು ಎಟ್ಟು ತಗೋತಾರೆ ಕೇಳ್ಕೊಂಡು ಬಾ ಅವ್ರಿಗೆ ಹೋಗಿ ಅಂತಂದ.
ಯಾರಲ್ಲ, ಎಷ್ಟು ಪಾಲ ತಗೋತಾರ ಪಾಪದಾಗ.
ಅವಾಗ ವಾಲ್ಯಾ ಕೋಳಿ ಅಂದ, ವಾಲ್ಯಾ ಕೋಳಿ ಅಂದ, ಮಗ ನನಗೆ ಎಟ್ಟು ಪಾಲು ತಗೊಂಡ್ಬರ್ತಾ ತಗೋತಾರೆ ಕೇಳತ್ತ ಮನಿಗೆ ಕಳಿಸಿ ತಾವು ಓಡಿ ಹೋಗೋ ನನ್ನ ಕೈಯನ್ನು ತಪ್ಪಿಸ್ಕೊಂಡಂತಂದವ.
ಹಾ ಹಾ ಪಾರಾಗಿ. ಹೌದೌದು.
ಪಾರಾಗಿ ಹೋಗಾಕ ಏನಾರೇ ಮಾತಾಡಕತ್ತೆ ನೀವತ್ತಂದ. ಇಲ್ಲ, ನೀ ಬರೋ ತಕ ನೀ ಎಲ್ಲಿ ಹೇಳ್ತೀರ ಅಲ್ಲಿ ಇರ್ತಾನಂತಂದ. ನಿನ್ ಮ್ಯಾಲ ವಿಶ್ವಾಸ ಇಲ್ಲ ತಿಳ್ಕೊಂಡು ಒಂದು ಮರಕ್ಕ ನಾರಾದನ ಕಟ್ಟಿ ಮನಿಗೆ ಓಡಿ ಹೋಗಿ ಹೆಂಡ್ರು ಮಕ್ಕಳಿಗೆ ಕೇಳ್ತಾನ, ನಿಮ್ಮನ್ನ ಸಾಕಿ ಸಲುಬೇಕಾದ್ರ ನಾ ಇಟ್ಟು ಪಾಪ ಮಾಡೇನಿ, ಸುಮಾರು ಏಳು ರಂಜನಿಗೆಟ್ಟು ತುಂಬ್ಯಾವೀಗ, ಅದ್ರಾಗ ನಿನ್ನ ಪಾಲಕ್ಕೆ ಎಟ್ಟು ತಗೋತಿ, ನೀವ್ ಎಟ್ಟು ತಗೋತೀರ ಅಂತ ಹೆಂಡತಿಗೆ ಮಾಡ್ಕೊಂಡು ಹೆಂಡತಿಗೆ ಹಡದ ಮಕ್ಕಳಿಗೆ ಕೇಳಿದಾಗ ಮಕ್ಕಳು ಹೆಂಡ್ರು ಅಂದ್ರು, ಮಾಡ್ಕೊಂಡದಿ ಅಂದ್ರ ತಂದ ದುಡ್ದು ಹಾಕು, ಇಲ್ಲಂದ್ರ ಮತ್ತವ್ರ ಮನೆಗೆ ಕಳ್ಸು, ನಿನ್ನ ಪಾಪದಾಗ ನಾವ್ಯಾಕೆ ಭಾಗಿಗಳಾಗೋಣ ಅಂತಂದ್ರ ಅವ್ರು.
ಇಲ್ಲ, ಹೌದು. ಏನ್ ಹೇಳ್ತಾರೆ ಹೆಂಡ್ರ ಮಾಕ್ರಿಪ್ಪ? ಬಾಳ ಪಾಪ ಮಾಡೇನಿ. ಏನ್ ಹೇಳ್ತಾರೆ ಮಕ್ಕಳಿಪ್ಪ? ಹೇಳ್ತಲ್ಲ. ಹೌದೌದು.
ಆಗೋದು ನಿನ್ನ ಪಾಪದಾಗ ನಾವು ನಿನ್ನ ಪಾಪದಾಗ ಭಾಗಿ ನಾವು ಆಗಂಗಿಲ್ಲ, ಮಾಡ್ಕೊಂಡದಿ ಹಡದದಿ ಅಂದ್ರ ಕೊಡು, ಬೇಕಾದ್ರೆ ಬಿಡು ಅಂತಂದಾಗ ಅವಾಗ ನಾರದನ ಮಾತ ತಲೆಯಾಗ ಬೆಳಕು ಬತ್ತು ಓಡಿ ಓಡಿ ಬಂದು ಇನ್ ಹೆಂಗ ಮಾಡೋಣ ನಾರದಾಗ ಕೇಳಿದ.
ಹೌದು. ಹಾ ಹಾ ಏನ್ ಹೇಳ್ತಾರಿಪ್ಪ?
ಅವಾಗ ನಾರದ ಹೇಳ್ತಾನ, ಇದ್ರಾಗ ಪಾಪದಾಗ ನೀನ್ ಹೆಂಡ್ರು ತಗೊಂಗಿಲ್ಲ ಪಾಲ, ಮಕ್ಕಳು ತಗೊಂಗಿಲ್ಲ, ನೀ ಮಾಡಿದ್ದು ನೀನೇ ಉಣ್ಬೇಕಲ್ಲ ಅಂತ ಇವಾಗ ಹೇಳ್ಯಾರ.
ಹೌದು
ಹಂಗಾರ ನೀನ್ ಇನ್ನ ರಾಮನಾಮ ಜಪಸ ಜಪಿಸು ಅಂತ ತಿಳ್ಕೊಂಡ ರಾಮನ ನಾಮ ಹೇಳಾಕತ್ತಿದ.
ಹೌದು.
ಅವಾಗ ವಾಲ್ಯಾಕೋಳಿ ಏನ್ ಮಾಡಿದ,
ಏನ್ರಿಪ್ಪ?
ರಾಮ ನಾಮ ಅನ್ನತ್ತ ನಾರಾದ್ ಹೇಳಿದ. ರಾಮ ಮತ್ತು ಮ ಎರಡು ಅಕ್ಷರ ಅನ್ಬೇಕಂದ್ರ ಅವನಿಗೆ ಬಾಯಿಲೆ ಉಚ್ಚಾರ ಆಗಬಾರದು, ಅದು ಬಿ ನುಡಿಯಾಕ ಬರ್ಲಿಲ್ಲ.
ಅನ್ನಕ್ಕ ಬರ್ ಬರ್ಲಿಲ್ಲ. ಹೌದು ಹೌದು.
ಅವಾಗ ನಾರಾದನ ಒಂದು ಬುದ್ಧಿ ಅಂತ ಹೇಳ್ತಾನೆ, ಇದೇನು ಅಂತಂದವ, ಇದು ಮರ, ಇದು ಮರ, ಇದು
ಹಾ, ಏನಿದು? ಮರ, ಇದು ಮರ, ಮರ ಮರ
ಅನ್ನ ಹಂಗ ಹಾ ಅದೇ ರಾಮನಾಮ ಅಂತಕ್ಕಂಥದ್ದು ಚಪ್ಪಸ್ ಜಪಿಸಿದಾಗ ರಾಮ್ ಹುಟ್ಟುಕ್ಕಿಂತ ಮೊದಲು ರಾಮಾಯಣ ಬರದಿತ್ತು.
ಮರ ಮರ ಮರ. ಹೌದು ಹೌದು.
ವಿಚಾರ ಹಿಂಗೈತಿ, ಅವನ ನಾಮ ಜಪಿಸಿ ಹೆಸರಾಂತ ಒಬ್ಬ ಶ್ರೇಷ್ಠ ಒಬ್ಬ ಸಂತ ಆಗಿ ಹೋದ ಭೂಮಿ ತಲೆ ಮೇಲೆ ವಾಲ್ಯ ಕೋಳಿ ಹೋಗಿ ವಾಲ್ಮೀಕಿ ಮಹರ್ಷಿಯಾದ.
ಇನ್ನ ತಕಾದ್ರೂ ಹೌದು.
ಹಳ್ಳಿ ಹಳ್ಳಿಯಾಗ ಗಲ್ಲಿ ಗಲ್ಲಿಯಾಗ ಅವನ ಮೂರ್ತಿ ಇಟ್ಟಿನ್ನೂ ಅವನು ಜೈ ಜೈಕಾರ ಮಾಡ್ತಾರ.
ಇನ್ನ ತಕಾದ್ರೂ ಉಳಿದದ್ರಿಪ್ಪ. ಹೌದು.
ಎದಕ್ಕಾಗಿ ಮಾಡ್ಬೇಕಾಗೈತಿ?
ಎದಕ್ರಿಪ್ಪ?
ರಾಮನ ಭಕ್ತರಿಗಾಗಿ ಮಾಡ್ಬೇಕಾಗೈತಿ.
ಹೌದು ಹೌದು.
ಇಲ್ಲಪ್ಪ ಅಂತಂದ್ರ ನಮ್ ನಿಮ್ಮಂತವ್ರಿಗೆಲ್ಲ ವಿಷಯ ಎಲ್ಲಿ ಗೊತ್ತು?
ಎಲ್ರಿಪ್ಪ?
ವಾಲ್ಯ ಕೋಳಿ ಹೋಗಿ ವಾಲ್ಮೀಕಿಯಾದ ರಾಮ ನಾಮ ಜಪಿಸಿ ಶ್ರೀರಾಮ ಹುಟ್ಟುವ ಮೊದಲ ರಾಮಾಯಣ ಬರೆದಿಟ್ಟ ರಚಿಸಿ ಮರ್ತ್ಯದೊಳಗ ಹೆಸರ ಉಳಿಸಿದ,
ಮಹತ್ವದಾಗ ಹೆಸರ ಉಳಿಸಿದ,
ಮರ್ತ್ಯದೊಳಗ ಕೀರ್ತಿ ಉಳಿಸಿದ ರಾಮಾಯಣ ವರ್ಣಿಸಿ ನಾನೇ ಬೇಸಿ ಬ್ಯಾಡು ಹೇಸಿ ನೋಡೋ ಬಿಕನಾಸಿ, ನಾನೇ ಬೇಸಿ ಬ್ಯಾಡು ಹೇಸಿ ತಿಳದ ನೋಡ ಬಿಕನಾಸಿ.
ತಿಳದ ನೋಡ ಬಿಕನಾಸೆ, ನಾನೇ
ಹರಿಯೊಳ್ಳನ್ನ ಕುಂಬಾರ ಹಳ್ಳ ಕುಂಬಾರ ಹಳ್ಳ, ದರಿಯೊಳ್ಳನ್ನ ಕುಂಬಾರ ಹಳ್ಳ ಜಗದಾಗ ಜಬೇರಿ ಹೊಡಸಿ. ಏ ಮಾಧುಲಿಂಗಾಗ ಬಂದ ನೆನಪಿವ, ಮಾಧುಲಿಂಗ ಬಂದ ನೆನದನ ಇಂಬ ಜಾಗ ಸೋಲಿಸಿ. ಗುರು ಮದಗೊಂಡ ಸಾಹಿತ್ಯ ಬರಿತನ, ಗುರು ಮದಗೊಂಡ ಸಾಹಿತ್ಯ ಬರಿತನ, ಗುರು ಮದಗೊಂಡ ಕವನ ಬರೆಯತನ ದೇವರಿಗೆ ನೆನಸಿ. ಆನೆ ಬೇಸಿ ಅನಬ್ಯಾಡ ಹೇಸಿ ತಿಳದ ನೋಡ ಬಿಕನಾಸಿ. ನಾನೇ ಬೇಸಿ ಅನಬ್ಯಾಡ ಹೇಸಿ ತಿಳದ ನೋಡ ಬಿಕನಾಸಿ.
ನಾನೇ
ಶಿರವಳಚ್ಚೆಯಲ್ಲಿದ್ದೆ ಏ ನಿನ್ನ ನಾಮ ಉಂಡಂಗ, ಏ ನಿನ್ನ ನಾಮ ಹೊಗಳಿದ್ರ ಉಂಡಂಗ ಅಮೃತ ಸಾರ. ಕೋಳಿ ಮುತ್ತೆಯಲ್ಲಿ ಬಾರೋ ನಿನ್ನ ಮುಖ ತೋರ. ಶಿರವಳಚ್ಚೆಯಲ್ಲಿ ಬಾರೋ ನಿನ್ನ ಮುಖ ತೋರ.